ಅಯ್ಯೋ ಅಯ್ಯೋ ಅಯ್ಯೋ, ಇವಳಿಗೆ ಏನು ಬಂದೈತೋ ಏನೋ, ಒಂದೇ ಒಂದು ಪಲಾವ್ ಮಾಡಿಕೊಡು ಅಂದೆ, ಮಾಡ್ಕೊಡ್ಲಿಲ್ಲ. ಹೊಟ್ಟೆ ಬೇರೆ ತುಂಬ ಹಶು ಆಗ್ತಿದೆ. ಏನು ಮಾಡೋದು ಏನು ಮಾಡೋದು? ಅನ್ನನಾದ್ರೂ ಮಾಡಿದಾಳ, ಹೋಗ್ಬಿಟ್ಟು ಮುದ್ದೆ ಮಾಡಿ ಕೂತ್ಕೊಂಡಿದ್ದಾಳೆ. ಆ ಮುದ್ದೆ ಯಾರು ತಿಂತಾರೆ? ಈ ನನ್ನ ಗಂಡನೋ ಅವ್ರ ಅಮ್ಮ ಒಂಚೂರು ಹೇಳಲ್ಲ. ಅದು ಯಾಕಾದ್ರೂ ಈ ಮಂತನಕ್ಕೆ ನಮ್ಮ ಅಮ್ಮನ ಮದುವೆ ಮಾಡಿಕೊಟ್ಲು. ಯಾರನ್ನಾದ್ರೂ ಸಾವ್ಕಾರನ ಮದುವೆ ಆಗಿದ್ರೆ ಬಾಯಿ ಬೇಕಾದ್ ತಿನ್ಕೊಂಡು ಆರಾಮಾಗಿರ್ಬೋದಿತ್ತು. ಈ ದರಿದ್ರ ಮಂತನದಲ್ಲಿ ಒಂದು ತಿಂದ್ರು ಕಷ್ಟ, ಒಂದು ಬಿಟ್ಟರು ಕಷ್ಟ. ಎಲ್ಲದಕ್ಕೂ ಲೆಕ್ಕ ಹಾಕ್ತಾರೆ, ಎಲ್ಲದಕ್ಕೂ ಬಜೆಟು ಅಂತಾರೆ. ಏನ್ ಮಾಡೋದು? ಹಶು ಆಗ್ತಿದೆಯಲ್ಲ, ಹಶು ಆಗ್ತಿದೆಯಲ್ಲ. ಅಮ್ಮ ಅಮ್ಮ, ಏನೋ ನಂದೇ ನನಗಾಗಿದ್ರೆ ಇವಂದೊಳ್ಳೆ ಅಮೆ ಅಮೆ ಅನ್ಕಂತ. ಏನ್ ಹೇಳು? ಏನಿಲ್ಲ, ಯಾಕೆ ಅಳ್ಳನೆ ಕುಡ್ದ ಮಕ ಮಾಡ್ಕೊಂಡಿದ್ದಲ್ಲ, ಅದಕ್ಕೆ ಕೇಳ್ದೆ. ಅಯ್ಯೋ ನನ್ನ ತರಲೆ ಮಗನೇ, ನನ್ನ ಅಳ್ಳನೆ ಮಕ್ಕದವಳು ಅಂತ ಹೇಳ್ತೀಯಾ? ಅಮ್ಮ ಅಮ್ಮ, ಹಂಗೆ ಹೇಳಿಲ್ಲ, ಅಳ್ಳನೆ ಕುಡ್ದಿರಂಗಿದ್ಯಾ ಅಂತ ಹೇಳಿದ್ದು. ಎರಡು ಒಂದೇ ಅಲ್ವೇನೋ? ನಿಂತ್ಕೊಳ್ಳಲ್ಲಿ, ಸರ್ಯಾಗಿ ಮಾಡ್ತೀನಿ ನಿನಗೆ. ನಿಮ್ಮ ಅಜ್ಜಿ ಒಂಥರ ಹೊಟ್ಟೆ ಉರಿಸ್ತಾಳೆ, ನೀನೊಂಥರ ಹೊಟ್ಟೆ ಉರಿಸ್ತಿದ್ಯಾ. ಸೇಮ್ ನಿಮ್ಮ ಅಜ್ಜಿ ಬುದ್ಧಿ ಇಟ್ಕೊಂಡೆ ಹುಟ್ಟಿದ್ಯಾ ನೀನು. ಅಮ್ಮ ಅಲ್ಲ ಕಣಮ್ಮ, ಆ ಅಜ್ಜಿ ತಗೊಂಡ್ರೆ ನಿಮ್ಮ ಅವ್ವನ ಬುದ್ಧಿ ಇಟ್ಕೊಂಡಿದ್ಯಾ ಅಂತಾಳೆ, ನಿನ್ನ ಹತ್ರ ಬಂದ್ರೆ ನಿಮ್ಮ ಅಜ್ಜಿ ಬುದ್ಧಿ ಇಟ್ಕೊಂಡಿದ್ಯಾ ಅಂತ ಹೇಳ್ತೀಯ. ನಾನು ಯಾರ ಬುದ್ಧಿ ಇಟ್ಕೊಂಡು ಹುಟ್ಟಿದ್ದೀನಮ್ಮ ಹಂಗಿದ್ರೆ? ಅಲ್ಲೇ ನಿಂತ್ಕೊರವಷ್ಟು ಬಂದು ಹೇಳ್ತೀನಿ ಯಾರು ಬುದ್ಧಿ ಇಟ್ಕೊಂಡಿರೋದು ಅಂತಂದು. ಒಂದ್ ಕೋಲ್ ಇಟ್ಕೊಂಬಂದು ಸರಿಯಾಗಿ ಹೇಳ್ತೀನಿ ಯಾರು ಬುದ್ಧಿ ಇಟ್ಕೊಂಡಿದ್ಯಾ ಅಂತಂದು. ಅಯ್ಯಯ್ಯೋ, ಯಾಕೆ ಬೇಕಪ್ಪ, ಆಮೇಲೆ ಅಮ್ಮ ಸರಿಯಾಗಿ ಹೇಳಿಕ್ ಬಿಡ್ತಾಳೆ. ಸುಮ್ಮನೆ ನನ್ನ ಪಾಡಿಗೆ ನನ್ನ ಜಾಗ ಖಾಲಿ ಮಾಡೋಣ. ಏನದು? ಏನಿಲ್ಲ ಕಣಮ್ಮ, ಮುಚ್ಕೊಂಡು ಹೋಗಂಗಿದ್ರೆ ಮತ್ತೆ. ಅಪ್ಪ ರೊಚ್ಚಿಗೆದ್ಬಿಟ್ಟವಳೆ, ಯಾಕೆ ಬೇಕು, ಸುಮ್ಮನೆ ಜಾಗ ಖಾಲಿ ಮಾಡೋದೇ ಬೆಟರ್. ನಂದೇ ನನ್ಗಾಗಿದ್ರೆ ಈ ನನ್ನ ಮಗಂದು ಒಂದು. ಈ ಅಮ್ಮ ಪಲಾವ್ ಮಾಡಿದ್ರೆ ಹಾಳಾಗ್ ಹೋಗ್ಲಿ, ಆ ಪಾರಿಗಾದ್ರೂ ಏನ್ ಮಾಡಿಸ್ಬೋದಿತ್ತಾ? ನನ್ನ ಮಗಳಿಗೂ ಕೆಲಸ ಮಾಡಕ್ ಹೇಳ್ಬೇಡ ಅಂದ್ಬಿಟ್ಲು. ನಾನು ನೋಡ್ತೀನಿ ನೋಡ್ತೀನಿ, ಅದೆಂತರಿಗೆ ಮದುವೆ ಮಾಡ್ಕೊಡ್ತಾಳೆ, ಮಗಳದೋಗದೆಲ್ಲ ಹೆಂಗೆ ಬಾಳೆ ಮಾಡ್ತಾಳೆ ನಾನು ನೋಡ್ತೀನಿ. ನಮ್ಮಮ್ಮಂಗೆ ಹೇಳ್ಬಿಟ್ಟು ನಮ್ಮ ಭದ್ರಣ್ಣಂಗೇನೆ ಅವಳನ್ನ ಮದುವೆ ಮಾಡ್ಕೊಳಕ್ಕೆ ಹೇಳ್ತೀನಿ. ಅವಳು ನಮ್ಮನೆಗಿದ್ರೆ ಇವಳಿಲ್ಲಿ ಬಾಯಿ ಮುಚ್ಕೊಂಡಿರ್ತಾಳೆ ಅವಾಗ ನಮ್ಮ ಅತ್ತೆ ಅನ್ನೋಳು. ಹಂಗೆ ಮಾಡಬೇಕು. ಮೊದಲು ನಮ್ಮಮ್ಮ ಹತ್ರ ಮಾತಾಡಿ ಇವಳು ಬಂದ್ಬಿಟ್ಟು ಕೇಳು ಅಂತ ಹೇಳ್ತೀನಿ. ನಮ್ಮಮ್ಮಂಗೊಂದು ಫೋನ್ ಮಾಡ್ತೀನಿ ಇರು. ಹಲೋ ಹಲೋ
ಹಲೋ, ಹೇಳಮ್ಮ ಪದ್ದು.
ಅಮ್ಮ, ಎಂತ ದರಿದ್ರ ಮಂತನಕ್ಕೆ ನಾನು ತಂದು ಮದುವೆ ಮಾಡ್ಕೊಟ್ಟೆ ನೀನು.
ಅಯ್ಯೋ ಮಗಳೇ, ಯಾಕಮ್ಮ?
ಅಮ್ಮ, ಏನಾರು ತಿನ್ನಕ್ಕೆ ಕೇಳಿದ್ರೆ ಏನು ಕೊಡಲ್ಲ ಕಣೆ ಇಲ್ಲಿ.
ತಿನ್ನಕ್ಕೆ ಕೇಳಿದ್ರೆ ಕೊಡಲ್ಲ. ಯಾಕೆ, ನಿನ್ ಗಂಡ ಏನು ಮಾಡ್ತಾನೆ ತಂದು ಕೊಡದಲ್ಲಿ?
ಅವ್ನ್ ಬರೀ ಅವ್ರ ಅಮ್ಮನ ಮಾತು ಮಾತ್ರ ಕೇಳ್ತಾನೆ.
ಶುರು ಮಾಡಿದ್ದೆ ನಾನೇ ಅವಳು. ಹ್ಞೂ, ನಮ್ಮ ಅತ್ತಿಗೆ ಹಂಗೆ ಕಣಮ್ಮ, ಸ್ವಲ್ಪ ಹಂಗೇನೆ. ನಾನು ಅಲ್ಲಿದ್ದಾಗ ಉರುಸ್ಕೊಂಡು ಉರುಸ್ಕೊಂಡು ತಿಂದ್ಲು.
ಇವಾಗ ನಾನು ಊರಿಲ್ಲ ಅಂತ ಇಂತಂದ್ ತಂದಾಕಿದ?
ಅಯ್, ನೀನು ಯಾಕೆ ಎದ್ರಕೊಂಡು ಹೋಗ್ತೀಯಾ? ನೀನು ಸರಿಯಾಗಿ ಎದ್ರುಕ್ಸ್ ಮಾತಾಡಿ, ನಿನಗೆ ಬೇಕಾದ ನೀನು ಮಾಡ್ಕೊಂಡು ತಿನ್ನು.
ಅಲ್ಲ, ಅವಳೆ ಮಾಡ್ಕೊಳ್ಳೋನಿಗೆ ಬೇಡ ಅಂತ ಹೇಳಿಲ್ಲ, ಅವಳೇನು ಮಾಡ್ಕೊಡ್ತಿಲ್ಲ.
ನೀನೇನಾದ್ರು ಕೇಳಿದ್ದು ಮಾಡ್ಕೊಡ್ತಿರೋಷ್ಟು ದಿಮಾಕ್ ಬಂದೆ ನಿಮ್ಮ ಅತ್ತಿಗಾಲೆ.
ಹ್ಮ್.
ಸರಿ ಆತ್ತಾಗ, ನಾನು ನಿಮ್ಮಪ್ಪ ಒಂದಿನ ಬರ್ತೀವಿ, ಬಂದು ಅದೇನು ಮಾತಾಡ್ತೀವಿ.
ಹ್ಞೂ, ಸರಿ ಬರ್ರಿ. ಅಮ್ಮ, ಅದೇ ಪಾರಿಗೆ ಅವಳು ಚನ್ನಿ ಅದ ಗಂಡ್ ಕರ್ಕೊಂಬಂದಳಮ್ಮ.
ಹೌದೇನು?
ಹೆಂಗಿದ್ರು ಅಣ್ಣಂಗೆ ವಯಸ್ಸಾಗಿದೆ, ಯಾರು ಹೆಣ್ ಕೊಡಲ್ಲ. ಪಾರಿನ ಸುಮ್ಮನೆ ನೀರ್ ತಂದ್ಕೊಂಬಿಡು.
ಹ್ಞೂ ಕಣಮ್ಮಪ್ಪದ್ದು, ನಾನು ಹಂಗೆ ಅನ್ಕೊಂತಿದ್ದೀನಿ. ನಿಮ್ಮಪ್ಪನ ಕರ್ಕೊಂಡು ಒಂದಿನ ಬರ್ಬೇಕು ಮಾತಾಡೋಕ್ಕೆ.
ಹ್ಞೂ, ಬೇಗ ಬಾ ನೀನು, ಇಲ್ಲಾಂದ್ರೆ ನಮ್ಮ ಅತ್ತೆ ಅಲ್ಲಿ ಬೇರೆ ಕೊಟ್ಬಿಡ್ತಾಳೆ.
ಹ್ಞೂ ಕಣಮ್ಮ, ಹ್ಞೂ ಕಣಮ್ಮ.
ಆ ಪಾರಿನ ಅಣ್ಣ ಮದ್ವೆ ಆದ್ರೆ ನಮ್ಮ ಅತ್ತೆನ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾಳೆ, ಏನ್ ಕೊಟ್ಟಿರ್ತೀನಲ್ಲ ಅಂತಂದು.
ಹ್ಞೂ, ಮತ್ತೆ ಹಂಗೆ ಬಗ್ಗಿಸ್ಬೇಕು, ನಿಮ್ಮ ಅತ್ತೆಗೆ ಬಲ್ದಿ ಮಾಕೈತೆ.
ಹ್ಞೂ, ಮತ್ತೆ ಇಲ್ದಲೇ ಇರ್ತತ ಅವಳಿಗೆ ಗೊಸ್ಲಿಗೆ.
ಹ್ಞೂ, ಮತ್ತೇನಮ್ಮ?
ಹ್ಞೂ, ಏನ್ ಇಲ್ತಗ, ನಮ್ಮನೆಗೆ ಗೋಡೆಗೂ ಕಿವಿ ಇರ್ತವೆ. ನಾನು ಮಾಡ್ತೀನಿ ತಗ ಆಮೇಲೆ.
ಹ್ಞೂ, ಸರ್ಕಣಮ್ಮ ಆತ್ತಾಗ.
ಹ್ಞೂ, ಸರಿ ಆಯ್ತು, ಇಡ್ತೀನಿ.
ಹ್ಞೂ.
ಹೆಂಗೋ ನಮ್ಮಮ್ಮಂಗೆ ಹೇಳಿದ್ದೀನಿ, ಪಾರಿ ನಮ್ಮಣ್ಣ ಮದುವೆ ಆದ್ರೆ ನಮ್ಮ ಅತ್ತೆಗೈತೆ ಆವಾಗ ಮಾರಿ ಹಬ್ಬ ಸರ್ರೆ ಬಿಡಿಸ್ತೀನಿ. ಹ್ಞೂ, ನೋಡಿದ್ರಾ, ನಂಗೆ ಅಣ್ಣ ಇದ್ದಾನೆ. ನಮ್ಮ ಅಣ್ಣನ ಹೆಸರು ಭದ್ರಣ್ಣ ಅಂತಂದು. ಅವನಿಗೆ ವಯಸ್ಸಾಗ್ಬಿಟ್ಟೈತೆ, ಒಂದು 45 ವರ್ಷ ಆಗಿದೆ. ಅಂದ್ರೂ 45 ವರ್ಷ ಅಂತ ಏಜೇನಲ್ಲ. ಅವನನ್ನ ನಮ್ಮ ಪಾರಿಗೆ ಮದುವೆ ಮಾಡ್ಕೊಳ್ಳೋಣ ಅಂತಂದು. ಅಲ್ಲಿ ನಮ್ಮ ಪಾರಿ ಹೋದ್ರೆ ಅವಾಗ ನಮ್ಮತ್ತೆ ಬಾಯಿ ಮುಚ್ಕೊಂಡಿರ್ತಾಳೆ. ಅದಕ್ಕೂ ಮೊದಲು ಆ ಚನ್ನಿತಾಗ ಹೋಗ್ಬಿಟ್ಟು ಈ ಮದುವೆ ಗಂಡು ಬರೋದನ್ನ ಹೆಂಗಾದ್ರು ಕ್ಯಾನ್ಸಲ್ ಮಾಡ್ಬಿಟ್ಟು ಬರಬೇಕು. ನೋಡ್ತೀರಿ, ಹೀಗೆ ಕತೆ ಮುಂದೋಗ್ತಾ ಇರುತ್ತೆ. ನೀವು ಕತೆ ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡ್ತಿರ್ಬೇಕು.